ನೀನು ಬಂದಿದ್ಲು, ನೀನು ಕತ್ಕೊಂಡು ತಿಂದಿದ್ದೆ.
ಏನ್ ಮತ್ತೆ ನಿನಗ
ಅಲ್ಲ, ಇಂಥ ಪರಿ ಹೊಡಿಬಾರ್ದು. ನಾನು ಎದಕ್ಕೆ ಹೊಡೆದ್ರಿ ಅಂತ ಕೇಳಕತ್ತಿದ್ದ. ಐವಿಗೆ ಎದಕ್ಕೆ ಕಳಿಸಿದ್ರು ನನಗೆ? ನೀನು ಬಂದಿದ್ಲು, ನೀನು ಕತ್ಕೊಂಡು ತಿಂದಿದ್ದೆ.
ಏನ್ ಮತ್ತೆ ನಿನಗ?
ಅಲ್ಲ, ಇಂಥ ಪರಿ ಹೊಡಿಬಾರ್ದು. ನಾನು ಎದಕ್ಕೆ ಹೊಡೆದ್ರಿ ಅಂತ ಕೇಳಕತ್ತಿದ್ದ. ಐವಿಗೆ ಎದಕ್ಕೆ ಕಳಿಸಿದ್ರು ನನಗೆ?
ಅಕ್ರಮ ಮರಳು ಸಾಗಿಸುತ್ತಿದ್ದ ಜೆ ಡಿ ಎಸ್ ಕಾರ್ಯಕರ್ತರ ಟ್ಯಾಕ್ಟರ್ ಅನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು ಎನ್ನುವ ಕಾರಣಕ್ಕೆ ದೇವದುರ್ಗ ಪಟ್ಟಣದ ಪೊಲೀಸ್ ಠಾಣೆಯ ಕರ್ತವ್ಯನಿರತ ಹೆಡ್ ಕಾನ್ಸ್ಟೇಬಲ್ ಮೇಲೆ ಜೆ ಡಿ ಎಸ್ ಶಾಸಕಿ ಕರೆಮ್ಮ ಜೆ ನಾಯಕ್ ಪುತ್ರ, ಸಹೋದರರ ತಿಮ್ಮರೆಡ್ಡಿ ಹಾಗೂ ಆಪ್ತ ಸಹಾಯಕ ಇಲಿಯಾಸ್ ಸೇರಿ ಹದಿನೈದಕ್ಕೂ ಹೆಚ್ಚು ಜೆ ಡಿ ಎಸ್ ಕಾರ್ಯಕರ್ತರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಲ್ಲೆ ನಡೆಸಿದ್ದಾರೆ ಎಂದು ಹೆಡ್ ಕಾನ್ಸ್ಟೇಬಲ್ ಹನುಮಂತ ರಾಯ ಆರೋಪಿಸಿದ ಬೆನ್ನಲ್ಲೇ ಶಾಸಕಿ ಪುತ್ರ ಪಿ ಎ ಇಲಿಯಾಸ್ ಮಾತನಾಡಿರುವ ಆಡಿಯೋ ಹಾಗೂ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡುತ್ತಿದೆ.
ಮತ್ತೆ ಅದು ಏನು ಖಾಲಿ ಗಾಡಿ ಹಿಡಿದ್ರಿ ಅಂತಲ್ಲ?
ಅನ್ಲೋಡ್ ಮಾಡಿದ್ ಬಿಡ್ದು ಸರ್, ಖಾಲಿ ಮಾಡಿ.
ಏನು ಅನ್ಲೋಡ್ ಎಲ್ಲಿ ಮಾಡ್ಯಾರ?
ಅನ್ ಅನ್ಲೋಡ್ ಅನ್ಲೋಡ್ ಮಾಡಿ.
ಅನ್ಲೋಡ್ ಅಂದಾರ ಅವ್ರು ನಮ್ಮ ಹತ್ರ.
ಹ್ಮ್ ಅಂದ್ರ ಅವ್ರದ್ದು ಹೇಳ್ತಾರೆ, ನಮ್ದು ಕೇಳ್ತಾರೆ.
ಇದು ಎಷ್ಟು? ಏ ನಿಮ್ದು ಹೇಳಪ್ಪ, ನಿಮ್ದು ಕೇಳೋಕಿದ್ವಿ ನಾವು.
ಮತ್ತೆ ಅನ್ಲೋಡ್ ಆಗ್ಯಾವ ಅಲ್ಲಿ, ಅದ ಬೇಕಾದ್ರೆ ಹಾಕಿದ್ರು ತೋರಿಸ್ತೀನಿ ಬರ್ರಿ. ನನಗೆ ನನಗೆ ಅಲ್ಲೇ ನಮ್ಮ ನದಿಯಾಗ ದಂಡಿಗೆ ಹಾಕಿ ಹೋಗ್ಯಾರ.
ಎಲ್ಲಿ ಹಾಕ್ಯಾರ? ಹಾ,
ನಮ್ಮ ನೋಡಿ ಹಾಕಿ ಹೋಗಿ ಹಿಡಿದ್ರ ನಾವ್ ಎಮ್ ಟಿ ಖಾಲಿ ಬಿದ್ದಾಗ ಹಿಡಿದ್ವಿ.
ಫೋಟೋ ಇದಾವ ನಿಮ್ಮ ಹತ್ರ?
ಅವೆಲ್ಲ ಸಾಕ್ಷಿ ನಿಮ್ಗೆ ಹೇಳಕ್ ಆಗಲ್ರಿ, ಸಾಬ್ರಿಗೆ ಹೇಳ್ರಿ.
ಏ ಸಾಬ್ರು ಸುಮ್ಮನೆ ಸ್ವಿಚ್ ಆಫ್ ಮಾಡ್ಕೊಂಡ್ರಲ್ಲ, ಮತ್ತೆ ನೀವು ಬೀಟ್ ಪೊಲೀಸ್
ನಾನೇನ್ ಮಾಡಕ್ ಆಗತ್ರಿ ಅದಕ್ಕ? ನಮ್ಮ ನಮ್ಮ ಮಾತಾಡಕ್ ಹೆಂಗ್ರಿ ನಿಮ್ಗೆ ಬರ್ತದ?
ಯಾಕೆ ಮಾತಾ ಯಾರು ಮಾತಾಡೋದು? ಬೇರೆ ಮಾತಾಡ್ಬೇಕೇನ್ ನೀವು? ನಾವು ಮಾತಾಡಲಿಲ್ಲ
ಅಲ್ರಿ, ನೀವು ನಮ್ಮ ಅಧಿಕಾರಿಗಳ ಏನ್ರಿ?
ಮತ್ತೆ ಯಾರು ಮತ್ತೆ ಇವಾಗ ಅಂದ್ರೆ ಪಿ ಅಂದ್ರೆ ಅಲ್ಲೇನಿದು?
ಹಲೋ ಸರ, ನೀವು ಸಾಬ್ರಿಗೆ ಮಾತಾಡ್ರಿ ಅಂತ ಹೇಳತ್ತೀನಿ, ಅರ್ಥ ಆಯ್ತಿಲ್ರಿ?
ಹಾ, ಮತ್ತೆ ಸಾಬ್ರು ಫೋನ್ ಸ್ವಿಚ್ ಆಫ್ ಆಗ್ಯದಪ್ಪ. ನೀನ್ ಬೀಟ್ ಪೊಲೀಸ್ ಇದ್ದಾಗ ನಿನಗ್ ಮಾಡಿದ್ ನಾನು.
ನಾವು ನಾವು ಹೋಗ್ರಿ ಸ್ಟೇಷನ್ಗೆ ಹೋಗ್ರಿ, ಹಚ್ಚಿ ಬಂದಿ ಅವ್ರಿಗೆ ಸಾಬ್ರಿಗೆ ಮಾಹಿತಿ ಕೊಟ್ಟು ಬಂದೀವಿ ನೋಡ್ರಿ.
ಇವಾಗ ಎಷ್ಟು ಗಾಡಿ ಹಿಡಿದ್ರಿ ಅಂದ್ರೆ ದಿನ ದಿನ ಹಿಡಿತೀರಿ? ಎಲ್ಲ ಗಾಡಿ ಹಿಡಿತೀವಿ, ನಾಳೆ ಎಲ್ಲ ಗಾಡಿ ಹಿಡಿತೀರಿ.
ಅದು ಸಾಬ್ರಿಗೆ ಹೇಳ್ಬೇಕು ಸರ್, ತಮ್ ನಮ್ಗಲ್ಲ.
ಮತ್ತೆ ನಿಮ್ಗೆ ಅಂದ್ರೆ ನಿನ್ ಕೆಲಸ ಅಲ್ಲೇನಿದು?
ಅದು ಸರ, ನೀವ್ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ರಿ.
ಅದು ನಿನ್ ನಿನ್ ಕೆಲಸ ಅಲ್ಲ, ನಿನ್ ಕೆಲಸ ಅಲ್ಲ ಏನ್ ಹೇಳು?
ಅಲ್ಲ ಸರ, ನೀವಲ್ಲ ನನಗೆ ನಾನು ಆದೇಶ ಮಾಡಕ್ ನೀವಲ್ಲ.
ನೀನ್ ಯಾಕೆ ನಮ್ ನಿಮ್ಗೆ ಡಿಪಾರ್ಟ್ಮೆಂಟ್ ಮಾತಾಡ್ಬೇಕೇನು? ನೀವ್ ಯಾಕೆ ಕೆಲಸ ಮಾಡ್ತೀರಿ ನಮ್ ತಾಲೂಕ್ನಾಗ ಹಂಗಂದ್ರೆ?
ಹಲೋ, ಏನ?
ಹಾ, ಮತ್ತೆ ಯಾಕೆ ಮಾಡ್ತೀರಿ ಹಂಗಿದ್ರ ಅಂದ್ರೆ ಇಲ್ಲಿ?
ನಾನ್ ಲೋಕಲ್ ತಾಲೂಕ್ ಇದ್ದೀನಿ.
ಮತ್ ಲೋಕಲ್ ಇರಪ್ಪ, ನೀನ್ ಯಾರು ಬೇಡ ಅಂದ್ರ?
ಬಂದ್ ಯಾಕೆ ನನ್ನ ತಾಲೂಕ್ನಾಗ ಮಾಡ್ತಂದ್ರೆ ಏನ್ ಪಾಕಿಸ್ತಾನ ಕೂಡ್ಸ್ಬೇಕಂತ ಮಾಡ್ರಿ ಏನ್?
ಮತ್ತೆ ಹೌದ್ರಿ. ಅಲ್ಲ, ಒಂದ್ ನಿಮಿಷ ಇಲ್ಲಿ ಹೇಳ್ತೀನಿ ಕೇಳೋಣ. ನಿನ್ಗೆ ಏನ್ ಹೇಳ್ತೀವಿ?
ಮತ್ತೆ ಏನ್ ಮಾತಾಡಕೈತಿ ನೀನು?
ಏ ನಾನೇನ್ ಮಾತಾಡಕತ್ತೀನಿ
ನೀನ್ ಯಾರು ನನಗೆ ತಾಲೂಕ್ನಾಗ ಮಾಡ್ತಾ ಇಲ್ಲೇ ಮಾತಾಡ್ತಾನಕ?
ಅಲ್ಲ ಅಣ್ಣ, ಹೇಳ್ತೀವಿ ಪಿ I ಇದು ಮಾತಾಡ್ತೀವಿ ನಾವು.
ನೀನ್ ನನಗ್ ಮಾತಾಡಕ್ ನಿನಗೆ ಏನ್ ರೈಟ್ಸ್ ಅದ?
ರೈಟ್ ಸಾಲ ಇದ್ದದಕ್ಕೆ ಮಾತಾಡಕತ್ತೀವಿ ನಿಮ್ಗ.
ಸುಮ್ನೆ ಫೋನ್ ಇಡ್ರಿ, ಅಲ್ಲಿ ಸಾಬ್ ಮಾತಾಡ ಅಂತ ಹೇಳಕ್ ಅರ್ಥ ಅದಲ್ಲ.
ಏ ನೀವು ನೀವು ಮೊದ್ಲ ಗಾಡಿ ಬಿಟ್ಟು ಕಳ್ಸಿ ಹೇಳಕತ್ತೀವಿ ನೋಡ್ರಿ, ಇಲ್ಲ ಕಿರಿಕಿರಿ ಆಗುತ್ತೆ ಇವಾಗ.
ಅಲ್ಲಿ ಸ್ಟೇಷನ್ಗೆ ಹಚ್ಚಿ ನೋಡಿ ಹೋಗಿ ಮಾತಾಡ.
ಆಯ್ತ್ ಆಯ್ತು, ಮಾತಾಡ್ತೀನಿ ತಗೋ ನೀನು.
ನನಗ ಮಾತಾಡ್ತೇನೆ ನೀನು?
ಇದು ಮೇಡಮ್ ಅವ್ರ ಕಡೆಗತ್ತೀರಿ, ಬರ್ರಿ ನೀವು ಮನೆ ಕಡೆ ಬರ್ರಿ. ನೀವು ಸಿ ಪಿ I ಸಾಬದು ಹಾ, ನೀವು ಬರ ಮೇಲೆ ಅವ್ರ ಕಡೆಗೆ ಬರಲ್ಲ ನೀವು?
ನಾನ್ ಬರಲ್ರಿ, ಬರಲ್ರಿ ನಾನು. ನಾನ್ ಬರಲ್ಲ ಅಂತ ಹೇಳತ್ತೀನಲ್ರಿ. ನೀವ್ ಯಾರು ನನ್ಗೆ ಹೇಳಾಕ?
ಹಾ ಸರಿ, ಓಕೆ. ಹಾ, ಇವಾಗ ಹೇಳ್ತೀನಿ ತಗೋ, ಮೇಡಮ್ ಹೇಳ್ತೀನಿ.
ಆಯ್ತು ಹೇಳ್ರಿ ನೀವು.
ಮೇಡಮ್ ಹೇಳ್ತೀನಿ.
ನೀವೇನ್ ದೌರ್ಜನ್ಯ ಮಾಡಾಕತ್ತಿ ಏನೇ ನನಗೆ ಫೋನ್ ಹಚ್ಚಿ?
ಸ ಯಾರು ಯಾರು ನೋಡಪ್ಪ, ನಿನ್ಗೆ ಯಾರು ನಿನ್ಗೆ ಒಂದ್ ಒಂದ್ ನಿಮಿಷ.
ಏನ್ ನೀನ್ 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 ಯಾರು ನನಗ? ನನ್ಗೆ ಅಧಿಕಾರಿ ಹೇಳ್ಬೇಕು, ನನ್ಗೆ ಅಧಿಕಾರಿ ಹೇಳ್ಬೇಕು.
ಹಾ ಆಯ್ತು, ಇವಾಗ ಹೇಳ್ತೀನಿ, ಅಧಿಕಾರಿಯಿಂದ ಹೇಳ್ತೀನಿ ಡಿ ವೈ ಎಸ್
ನೀ ಮೇಡಮ್ ಕರಿತಾರ, ಅವ್ರು ಕರಿತಾರ, ಏನ್ ಅನ್ಕೊಂಡಿದ್ದಿ ನಾನು ನನ್ನ? ಆ
ಹಾ ಸರಿ ತಗೋ, ಸರಿ ಆಯ್ತಪ್ಪ, ಆಯ್ತು ಹೇಳ್ತೀನಿ ತಡಿ. ಹಾ
ನೀನು ಸೀದಾ ಮಾತಾಡೋದ್ ಕಲಿ ಫಸ್ಟ್.
ಆಯ್ತಪ್ಪ, ಆಯ್ತು, ನಾನು ಮಾತಾಡ್ತೀನಿ ಅಂತ ಆಯ್ತಾ, ಸೀದಾನೆ ಮಾತಾಡ್ತೀನಿ ಬಂದು.
ಮಾತಾಡು ಫಸ್ಟ್, ಮಾತಾಡು.
ಸರಿ ಆಯ್ತು ಬಂದು, ಆಯ್ತು.
ನಾನು ಯಾರ ತಿಳ್ಕೊಂಡ್ ಮಾತಾಡ್ ನೀನು.
ನಾನು ಅಂತ ನೀ ಯಾರಂತ ತಿಳ್ಕೊಂಡು ನೀನು ಮಾತಾಡು ಆಯ್ತಾ?
ಹಲೋ ಮಿಸ್ಟರ್, ನೀನು ಹಿಂದಗಡೆ ಬಂದಿರ್ಬೋದು, ಫಸ್ಟ್ ತಿಳ್ಕೊಂಡ್ ಮಾತಾಡ್ ನೀನು.
ನಾ ಅಣ್ಣ ನೀನ್ ನನ್ಗೆ ತಿಳಿಸ್ತೀನಂತ ಆಯ್ತಾ?
ನೀ ನೀ ನನ್ನ ಬಗ್ಗೆ ತಿಳ್ಕೊಂಡ್ ಮಾತಾಡಂತ ಹೇಳಕತ್ತೀನಿ, ಅರ್ಥ ಆಗತ್ತಿಲ್ಲ?
ತಡಿ ಅಣ್ಣ, ನೀನು ತಿಳ್ಕೊಂಡು ಮಾತಾಡು, ಅರ್ಥ ಆಯ್ತಾ? ನೀನು ತಿಳ್ಕೊಂಡು ಮಾತಾಡು.
ಪಿ ಎ ಅಂತಿದ್ದು ಯಾರಿಗೆ ಮಾತಾಡ್ಬೇಕಂಬ ಕಾಮನ್ ಸೆನ್ಸ್ ಇಲ್ಲ ನಿನಗೆ?
ನಿನ್ ನಿನಗಿಲ್ಲ ನಾ ಏನ್ ಮಾತಾಡಿದ್ ನಿನಗ? ಏ ನೀನೇನು ಮಾತಾಡಕತ್ತ ನೀನೇನು?
ನಾ ನೀನ್ ಯಾರು ಹಿಡಿಯಾಕ ಟ್ಯಾಕ್ಟ್ರಿ ಯಾಕೆ ಬಿಟ್ಟು ಹಿಡ್ಕೊಂಡ್ ಬಂದಿ ಅಂತ ನೀನ್ ಯಾರು ಅಂತ ಕೇಳ್ತಾ? ಅದು ಸಾಬ್ರಿಗೆ ಹೇಳಿರ್ತೀವಿ, ಅಲ್ಲಿ ಹೆಂಗ್ ನಡೆದಿರ್ತ ಚಿತ್ರ ಅಂತ.
ಅಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಹೇಳಕತ್ತೀನಿ ಕೇಳ್ರಿ.
ವಿಡಿಯೋ ಮಾಡಿದೇನೋ, ಅದು ಮಾಡಿದೇನೋ ಏನ?
ಇಲ್ಲಿ ಎಂಟತ್ತು ಜನ ಬಂದಾರ ಇಲ್ಲಿ ನಮ್ ನಮ್ಮಲ್ಲಿ ಇಲ್ಲಿ ಎಂಟ್ ಎಂಟತ್ತು ಜನ ಮಾತ್ರ ಬಂದಾರ ಇಲ್ಲಿ. ಅವ್ರ ಏನ್ ಹೇಳಕತ್ತಾರ? ಯಾ ಯಾವ ಎಲ್ಲಾರು ಬಿಡ್ತಾರ, ನಮ್ದು ಅಷ್ಟು ಇಡ್ತಾರ ಅಂತಾರ ಅವ್ರು.
ಹ ಹೌದು, ಅವ್ರು ಹೇಳಿದ ಕೇಳ್ತಾರ, ಮತ್ತೆ ನಾವ್ ಹೇಳಿದ ಮತ್ತೆ ಇವಾಗ ಇದು ಇದಕ್ಕೆ ಏನ್ ಮಾಡ್ತೀರಿ ನೀವು?
ಮತ್ತೆ ಹಾ ಏ ಬರಲ್ಲ ಅಂತ್ರ, ಅದು ಬರಲ್ಲ ಅಂತ ಬರಲ್ಲ ಅಂತ ಹನುಮ ಯಾ ಹನುಮಂತ ಬರಲ್ಲ ಅಂತ ಅದ.
ಹಾ.
ಹ್ಮ್ ಆಯ್ತಾಯ್ತು ತಗೋ, ಹಾ ಬರಬೇಡ.
ಸ ಸಂತೋಷ್ ಅಣ್ಣವ್ರು ಕರೆದ್ರೆ ಬರ್ರಿ ಫಸ್ಟ್ ಇಲ್ಲಿ.
ಯಾಕಂತ ಪರಿ ಇದು ಮಾಡತ್ತಿರಲ್ಲ? ಸಂತೋಷ್ ಅಣ್ಣಗೆ ಹೇಳಿನಿ ಬರಕತ್ತೀನಿ ಅಂತೇಳಿ.
ಅಂತ ಪರಿ ಏನು ಮಾಡ್ತಾ ಇಲ್ಲ. ಈಗ ಸಂತೋಷ್ ಬಂದು ಕುಂತಾರ, ಇಲ್ಲಿ ಬಂದು ಕುಂತು ಬೇರೆ ಕೆಲಸ ಅದಾವಂತೆ.
ಹಾಂ, ಫಸ್ಟ್ ಬರ್ರಿ ಫಸ್ಟ್ ಬರ್ರಿ ಅನ್ನೋಕೆ ಏನು ಅಂತ ಪರಿ?
ಅಂತ ಪರಿ ಏನಿಲ್ಲ, ಬರ್ರಿ ಅಂತ ಹೇಳಕತ್ತೀನಿ ನಾನು ನಿಮ್ಗೆ.
ಮತ್ತು ನಾನು ಹೇಳೀನಿ ಬರ್ತೀನಿ ಅಂತ ಹೇಳಿನಲ್ಲ ಅವ್ನಿಗೆ, ಮತ್ತೆ ನೀ ಮತ್ತೆ ಬ ಹಾಂ ಇನ್ನೂ ಅರ್ಧ ಗಂಟೆ ಆತು ನೋಡಿ ಸರ್.
ಯಾವಾಗ ಬರ್ತೀರಿ? ಇನ್ನೂ ಎಷ್ಟೊತ್ತಾಗತ್ತೆ ಬರಕ್ಕೆ? ಅರ್ಧ ಗಂಟೆ ಆಗತ್ತಾ? ಇಲ್ಲಿ ಸಂತೋಷ್ ಅಣ್ಣ ಕೊಡ್ತೀನಿ ಇರ್ರಿ, ಮಾತಾಡ್ರಿ ಇಲ್ಲಿ.
ಹೌದು ಸರ್.
ಹಲೋ, ಬರ್ತೀವಿ ಅಂದ್ರಲ್ಲ ರೀ?
ಅಣ್ಣ ಬರ್ತೀನಿ ಬರ್ತೀನಿ ಅಣ್ಣ. ಈಗ ಸಾಬ್ರು ಒಂದು ಬೇರೆ ಹೇಳಿದ್ರೆ ಇಲ್ಲಿ ಹೋಗಿ ಬಂದೆ, ಮುಖ ತೊಳ್ಕೊಂಬ ಬರ್ತೀನಿ.
ಬರ್ರಿ ಬರ್ರಿ, ಇಲ್ಲೇ ಇದ್ದೀನಿ, ಐ ಬಿಗೆ ಬಂದೀನಿ, ಬರ್ರಿ.